ಪ್ಯಾಟ್ಯಾಗ ಅಡ್ಡಾಡಕದು ಹೋಗ್ಬೇಡ್ರಿ, ಹೊತ್ತು ಆ ಕ್ಯಾಸ ಅಂದವ್ರನ್ನ ಗೂಡು ಸೇರ್ಕೋಬೇಕ.
ನಮಸ್ಕಾರ ರೀ friends, welcome back to my YouTube channel. This is your Vishwa from Dharwad vlogs. So ಬರ್ರಿ, ಇವತ್ತಿನ ಸ್ಟಾರ್ಟ್ ಮಾಡೋಣಂತ. ಸೊ ಇವತ್ತಿನ ಈ ಲಾಗ್ನಾಗ ಏನೈತಲ್ರಿಪ್ಪ, ನಿನ್ನೆ ಲಾಗದ ಕಂಟಿನ್ಯೂಯೇಷನ್ ಪಾರ್ಟ್ ಇರ್ತೈತಿ, ಅಂದ್ರೆ ಮುಂದುವರೆದ ಭಾಗ ಇರತ್ತೆ. ಸೊ ನಿನ್ನೆ ಲಾಗ್ ನೋಡ್ಕೊಂಡು ಬಂದಾದ್ಮ್ಯಾಗ ಇವತ್ತಿನ ಲಾಗ್ ನೋಡ್ರಿ ಅಂತ ಹೇಳ್ತಾ, ಇದು ಕಾಳಮ್ಮನ ಗುಡಿ ನೋಡ್ರಿ. ಆ್ಯಂಡ್ ಇದನ್ನ ನಿಮಗೆ ಸ್ಥಳ ಲಾಗ್ನಾಗೆಲ್ಲ ಹೇಳಿದ್ದೆ, ನಮ್ಮಮ್ಮನ ಅಪ್ಪನ ಸಮಾಧಿ ಈ ಕಡೆ ಬಾಜುಕಿಂದ ಅವ್ರ ಅಜ್ಜನ ಸಮಾಧಿ ಅಂತ ಹೇಳಿ, ಈ ಕಡೆ ಮಗ್ಲು ಅವ್ರ ದೊಡ್ಡಪ್ಪಗಳು ಸಮಾಧಿಗಳು ಅದಾವಂತಂತೇಳಿ ನಮ್ಮಮ್ಮ ಅಂತದಳ. ಬಟ್ ನಾವನಂತೂ ನೋಡಿಲ್ರಿ. ಆದ್ರೆ ಇದು ಮಾತ್ರ ಅವರ ಅಜ್ಜ ಮತ್ತು ಅಪ್ಪನ ಸಮಾಧಿ ನೋಡ್ರಿ. ಸೊ ಈ ಕಡೆ ಮಗ್ಲು ನೋಡಿದ್ರೆ ನೀವು ಕಾಣ್ತೈತೆ ನೋಡ್ರಿ, ನಾ ಅಂದಿದ್ನಲ್ಲ ಇದ ಊರನ ಹೆಬ್ಬಳ್ಳಿ. ಇಲ್ಲೇನು ಕಾಣುತ್ತಲ್ರಿ, ತಡ್ರಿ ಸ್ವಲ್ಪ ಝೂಮ್ ಮಾಡ್ತಾನಂತ, ಅದು ಗೋಂದಾವಲಿ ಮಠ ನೋಡ್ರಿಪ್ಪ. ಗುಡಿಗೂ ಬಂದಂತ ಅಷ್ಟ್ರು ಮುತ್ತೈದೆ ಮಕ್ಕಳು ಊಟ ಮಾಡ್ಕೊಂತ ಕುಂತಾರ ನೋಡ್ರಿಪ್ಪ. ಸೊ ಇಲ್ಲಿ ಊಟ ಮಾಡಾಕತ್ತಾರ. ಆ್ಯಂಡ್ ಇದು ನೈವೇದ್ಯಕ್ಕೆ ಇಟ್ಟಿದ್ದು ದೇವ್ರದ್ದು. ಇಲ್ಲಿ ನಮ್ಮ ಅತ್ತಿಗಳು ಅಷ್ಟು ಬಂದಾರ ನೋಡ್ರಿಪ್ಪ ಈಗ.
ಏನ ಮಕ್ಕೊಂಡ ಬಿಟ್ರಿಲ್ಲ?
ಏನ್ ಮಾಡೋಣ, ಕಡಬದ ಮಾಡಿದ್ವಿ.
ಏನ್ ನಿಂದ್ರ, ನಾ ಚಂದ ಕುಂದಿರ್ತಾನೆ. ನನ್ ಚೌರಿ ಎಲ್ಲ ಬರ್ಬೇಕು.
ಏನಾಗ್ಬೇಕಾಯ್ತು ಬಿಡ, ಈಗ ಇನ್ನೊಂದ್ ತಾಸಿ ಬಾರಿ ಬಾರಿ ಹೋಕ್ಕಾವ.
ಹುಡುಗರ್ಲೆ.
ನಾ ಹಾಕೋಬೇಕಂದ್ರ ದಂಡಿನ ಮಾಡಿ ಹಸಿ ಹಾಕೊಂಡ್
ಅವ್ ಶಾಲೆಗ್ ಹೋಗ್ತಾರೆ.
ಒಬ್ಬನ ಇಬ್ರ?
ದಂಡಿನ ಕಟ್ಟಿಸ್ಕೊಂಡ್.
ಸೊ ನಮ್ಮ ಸಣ್ಣತ್ತಿ ಇದ್ಲಂತರೂ ನಮಗೊಂಥರ ಹಬ್ಬ ಇದ್ದಂಗೆ ನೋಡ್ರಿಪ್ಪ. ನಮ್ಮ ಸಣ್ಣತ್ತಿ ಭಾಳ ಚಂದ ಮಾತು ನೋಡಿದ್ರೇನ್ರಿ, ಕೇಳಿಸ್ಕೊಂಡ್ರೆ ಸಣ್ಣತ್ತಿ ಏನಂದ್ಲಂತ ಹೇಳಿ, ತಡಿಪ ನಾ ಚಂದ ಬರ್ಬೇಕಂತ ಚೋರಿ ಪರಿ ಬರ್ಬೇಕಂತಂದ್ಲ. ಈಗಿಲ್ಲ ನಮ್ಮ ಮನ್ಸೋತ್ತಿ ಕೂಡ ಬಂದ್ಲು ನೋಡ್ರಿ. ಸೊ ಈಗ ಅವ್ರು ಅಷ್ಟರು ಕುಂತ ಶಿಸ್ತು ಮಾತಾಸ್ತಾರ. ಆ್ಯಂಡ್ ಇದು ಏನೈತಲ್ರಿ, ಇದು ನಮ್ಮ ರೇಣಾವತಿ, ನಮ್ಮ ಮಂತೇಶ್ ಮಾವ ಅಂದ್ರೆ ಈ ಮನಿ ಕಟ್ಸ್ಯಾರಲ್ಲ, ಅಂದ್ರೆ ನಮ್ಮ ಮಾಮ ಅಣ್ಣದನಲ್ಲ ರಾಜು ಮಾಮ ಅಂತೇನು ಹೇಳಿದ್ನಲ್ಲ, ಅವ್ರ ಅಪ್ಪ ಅವ ನೋಡ್ರಿ ಇವ್ರು.
So beautiful.
ಆರಾಮ್ರಿ?
So beautiful.
ಲಕ್ಷ್ಮೇಶ್ವರಕ್ಕ ನಮ್ಮ ಮನೆಯವ್ರಿಗೆ ಫೋನ್ ಹಚ್ಚಿದ್ರ, ನಮ್ಮ ಮನೆಯವ್ರು ಉಳಿಗ್ ಹೋದ್ರು ನಿನ್ ಗಾಡ್ಯಾಗ.
ಅಲ್ಲ, ನೀ ಹಚ್ಚಿದ್ದೆ.
ನಿಮ್ಗೆ ಎಲ್ಲಾರು ಮಾಡ್ರಿ ಈಗ ಕೇಳಕ್ಕಿಗೆ.
ನಮ್ಮ ಮೂರು ಮಂದಿ ಅತ್ತಿಗಳು ಮಾತಾಡೋದು ಕೇಳಿಸ್ಕೊಂತ ಇಲ್ಲಿ ನೋಡ್ರಿ, ನಮ್ಮ ಅಮ್ಮ ಎಷ್ಟು ಚಂದ ಕುಂತಾಳೆ. ಸೊ ಇದನ್ನ ನಿಮಗೆ ಹೇಳಿದ್ನಲ್ಲ, ನಮ್ಮ ಅಮ್ಮನ ಅಪ್ಪ ಮತ್ತು ಅವ್ವ ನೋಡ್ರಿ. ಈ ಕಡೆದಾರ ಅಣ್ಣ ಮತ್ತು ಅಣ್ಣನ ಹೆಂಡತಿ ನೋಡ್ರಿ. ಸೊ ಇಲ್ಲೇ ನಮ್ಮ ಅನ್ಸವತ್ತಿ ನಮ್ಮ ರೂಪವತ್ತಿ ಮೊಮ್ಮಗು ಅಂದ್ರೆ ಜ್ಯೋತಿ ಅಕ್ಕನ ಮಗನ ಎತ್ಕೊಂಡು ಕುಂತಾಳ ನೋಡ್ರಿ. ಆ್ಯಂಡ್ ಇಲ್ಲೇನು ಫಸ್ಟ್ನೇ ಫೋಟೋ ಏನೈತಲ್ರಿ, ಅದು ನಮ್ಮ ಅಮ್ಮನ ಫಸ್ಟ್ನೇ, ಸಾರಿ, ಸೆಕೆಂಡ್ ಅಣ್ಣ ರೀ. ಇದು ಸೆಕೆಂಡ್ ಅಣ್ಣ ರಾಮಣ್ಣಜ ಅಂತಂತೇಳಿ. ಆ್ಯಂಡ್ ಇಲ್ಲಿ ನಮ್ಮ ಫಸ್ಟ್ನೇ ಅತ್ತಿ ಬಂದು ನೋಡ್ರಿಪ್ಪ. ನಮ್ಮ ಅತ್ತಿ ನಮ್ಮ ಅಷ್ಟ್ರಕ್ಕಿಂತ ನಂಗೆ ನಾಲ್ಕು ಮಂದಿ ಅತ್ತಿಯಾರ ಅಂತ ಅಷ್ಟ್ರು ಗೊತ್ತೈತಿ. ನಮ್ಮ ನಾಲ್ಕು ಮಂದಿ ಅತ್ತಿ ಒಳಗೆ ಫಸ್ಟ್ನೇ ಅತ್ತಿ ರೀ ಈಕಿ. ತಡ್ರಿ, ಈಗ ಇಲ್ಲಿ ಬರ್ತಾರ. ಹಾಂ, ಇಲ್ಲಿ ಬಂದ್ರಲ್ರಿ, ಇವರು ಫಸ್ಟ್ನೇ ಅತ್ತಿ ನೋಡ್ರಿಪ್ಪ. ಸೊ ಇವ್ರು ನಾಲ್ಕು ಮಂದಿ ಅತ್ತಿಯಾರ ಕೂಡ್ಯಾರಪ್ಪ ಅಂದ್ರೆ ಹಬ್ಬನ ಹಬ್ಬ. ಎಷ್ಟು ಮಜಾ ಆಗಿರ್ತಪ್ಪ ಅಂತಂದ್ರೆ, ಇವ್ರು ಅಷ್ಟ್ರು ಕೂಡಿದ್ರಪ್ಪ ಅಂದ್ರೆ ಇವ್ರ ಮಾತು, ಇವ್ರ ನಗಚಾಟಿಗೆ, ಇವ್ರ ಕಾಮಿಡಿ, ಇವ್ರ ಜೋಕ್ ಕೇಳಾಕ ನೋಡಾಕ ಒಂಥರ ಮಜಾ ಅದ. ಸೊ ಈಗ ನೆಕ್ಸ್ಟ್ ಏನೇನಾದಂತ ಅಂತ ಹೇಳಿ ಕೇಳಿಸ್ಕೊಂತ ಹೋಗ್ರಿ.
ಅಯ್ಯಯ್ಯ, ಇದೇನು ಸಗಣಿ ಒತ್ಲಿಕತ್ತಿ?
ಒಬ್ಬಾಕಿ ಬಂದೆ ಅಕ್ಕ?
ಓಯ್.
ಆಯ್ಕ, ಒಬ್ಬಾಕೆ ಬಂದೆ.
ಎಲ್ಲ ನಿಮ್ಮವ್ವ?
ಇಲ್ಲ ಇಲ್ಲ, ಯಾಕೆ?
ಹೋಗ್ಬರ್ರಿ.
ಊಟ ಮಾಡ್ಬಿಡು ಅಲ್ಲೇ 10 ಗಂಟೆಗೆ ಬಂದ.
ಆ ಚೈತ್ರ ಕುಂದಾಳಿ ಸಂಬಂಧ ಊಟ ಮಾಡೋದು.
ನಾವ್ ಇದನ್ನ ಹೊರಿವ ನಾವ್ ಹೊತ್ತಾಗ.
ಏ, ನೀನೇ ನಿಂದಿರ್ಬೇಕು. ಇಲ್ಲ ನೋಡ್ದೆ. ಮಾಮಾದು ಬರ್ಬೇಕು ನೋಡು. ಏಸನ ನೋಡಿಲ್ಲ. ತೆಗಿ ಅತ್ತಿದ ಮಾಮಂದು ಬರ್ಬೇಕು ನೋಡಿ.
ಸೊ ಇದೇ ನಮ್ಮ ಹನುಮಂತ ಮಾಮ ನೋಡ್ರಿ, ಗಂಬ್ಯಾಪುರ. ಆ್ಯಂಡ್ ಅದ ಅವರ ಮನೆಯವ್ರ. ಆ್ಯಂಡ್ ಇದು ಇಷ್ಟೆಲ್ಲ ಅಡುಗೆ ಮಾಡ್ಸ್ಯಾರ. ಊಟ ಗೀಟ ಅಂತೂ ಭಾರಿ ಮಸ್ತ್ ಅಂದ್ರೆ ಭಾರಿ ಮಸ್ತ್ ಆಗಿತ್ತು. ಇಷ್ಟಕೊಂಡ ಅಡುಗೆ ಮಾಡ್ಸ್ಯಾರ. ಆ್ಯಂಡ್ ಇದು ಅಷ್ಟು ನಮ್ಮ ಅವ್ವಾರದು. ಅಂದ್ರೆ ನಮ್ಮ ಅವ್ವ ಫಸ್ಟ್ನಾಗ ಊಟ ಮಾಡಿದ್ಲು, ಈಗ ಮುತ್ತೈದಾಗಿದ್ಲಲ್ಲ, ಸೊ ಫಸ್ಟ್ನಾಗ ಊಟ ಮಾಡಿದ್ಲು. ಇಲ್ಲಿ ನಮ್ಮ ಅತ್ಯಾರ ಅಷ್ಟು ಕುಂತ ಊಟ ಮಾಡಕತ್ತಾರ ನೋಡ್ರಿ. ಆ್ಯಂಡ್ ಸಾರು ಗೀರು ಎಲ್ಲ ಮಸ್ತಾಗಿತ್ತು, ಅನ್ನ ಸಾರು ಎಲ್ಲ. ಆ್ಯಂಡ್ ಎಷ್ಟು ಕೊಂಡ ಬಂದ ನೋಡ್ರಿಪ್ಪ ಗಿಫ್ಟ್ಸ್. ಗಿಫ್ಟ್ಸ್ ಮಾತ್ರ ಸಿಕ್ಕಾಪಟ್ಟೆ ಬಂದಿದ್ದು. ಆ್ಯಂಡ್ ಇದು ನಮ್ಮ ಶಿವಾನಂದ ಮಾಮ, ನಾಗಲ್ ತೋರ್ಸಿನಲ್ಲ, ನಮ್ಮ ಹನುಮಂತ ಮಾಮರ ತಮ್ಮ. ಸೊ ನಮ್ಮ ಅತ್ತಿಗಳು ಅಷ್ಟ್ರ ಕುಂತ ಪಂಟ್ ಹೊಡಿದ ಅಂದ್ರೆ, ಪಂಟ್ ಅಂದ್ರೆ ಮಾತಾಡೋದು, ಹಂಗೆ ಸುಮ್ಮ ಸುಮ್ಮನೆ ಏನರ ಸುದ್ದಿಗಳು ಮಾತಾಡೋದು. ಭಾಳ ಚಂದ ನಮ್ಮ ಅತ್ತಿಗಳು ಅಷ್ಟ್ರು ಬಂದ್ರಪ್ಪ ಅಂತಂದ್ರೆ. ಆ್ಯಂಡ್ ಇಲ್ಲಿ ನಮ್ಮ ಅತ್ತಿ ನೋಡ್ರಿ ಯಾವ ರೀತಿ ಕುಂತು ಊಟ ಮಾಡಕತ್ತಾಳ ಅಂತೇಳಿ ಆಕೆ ಲಾಸ್ಟ್ನೇ ಕೊಂಡಾಳ್ರಿ. ಸೊ ನಮ್ಮ ಅತ್ತಿ <laughs> ಸಾರಿ, ಇದನ್ನು ಭಾಳ ವಿಡಿಯೋ ಮಾಡ್ಕೊಂಡಿಲ್ಲ. ಆ್ಯಂಡ್ ನಂಗೆ ಎಷ್ಟೆಷ್ಟು ಸಾಧ್ಯ ಆಯ್ತಲ್ಲ ಅಷ್ಟಷ್ಟು ಕ್ಲಿಪ್ಸ್ ಅಷ್ಟ ತೊಗೊಂಡಾನಿ. ಆ್ಯಂಡ್ ಇಲ್ಲಿ ನಮ್ಮ ಅಷ್ಟರು ಅತ್ಯಾರ ಕುಂದ್ರಿಸಿ ಫೋಟೋ ಹೊಡ್ಸ್ಕೊಳಕತ್ತಾರ. ಸೊ ಇದೊಂಥರ ಮಜಾ ರೀ. ನಮ್ಮ ಅತ್ತಿಗಳು ಅಷ್ಟ್ರು ಕೂಡ್ದಾಗಂತೂ ನೋಡಕ ಮಜಾ. ಅವ್ರ ಮಾತು, ನಮ್ಮ ಸೆಂಟ್ರ್ ಕುಂತಾರಲ್ರಿ ಅವ್ರಿಬ್ರು ಅತ್ತಿಗಳು ಜಗಳ ಅಂತೂ ನಮಗೆ ಸಿಕ್ಕಾಪಟ್ಟೆ ಇಷ್ಟ. ಈ ಕಡೆ ಈ ಕಡೆ ಅತ್ತಿಗಳದ್ದು ಅಷ್ಟೇನು ಜಗಳ ಇರಂಗಿಲ್ಲ, ಬಟ್ ಅವರು ಕೂಡ comedy ಮಾಡ್ತಾರೆ. ಬಟ್ ಈ ಸೆಂಟರ್ ಕುಂತಾರಲ್ರಿ ಇಬ್ರು ಅತ್ತಿಗಳು, ಅವ್ರದ್ದು ಭಾಳ ಕಾಮಿಡಿ ಆಗುತ್ತೆ. ಆ್ಯಂಡ್ ಇಲ್ಲಿ ನಮ್ಮವ್ವ ನಮ್ಮ ಅತ್ತಿ ನಮ್ಮ ಮಾವಾಗ ಸೀರೆ ಮಾಡಕತ್ತಾರ. ಸೀರೆ ಅವೇನೋ ಮಾಡ್ತಾರಲ್ಲ, ಅರ್ಬಿ ಗಿರ್ಬಿ ಎಲ್ಲ ಮಾಡಕತ್ತಾರ. So this is what a real ritual ಅಂತ ಹೇಳ್ಬೋದು, ಒಂದು ಟಿಪಿಕಲ್ ಗೃಹ ಪ್ರವೇಶದ್ದು ನಮ್ಮ ಕಡೆ. ಆ್ಯಂಡ್ ಇಷ್ಟುಕೊಂಡ ಗಿಫ್ಟ್ಸ್ ಎಲ್ಲ ಬಂದಾವ. ಸೊ ಸೋ ಮೆನಿ ಗಿಫ್ಟ್ಸ್ ನೀವು ನೋಡ್ಬೋದು. ಸೀರೆ ಪಾರಿ ಅಷ್ಟೇ ಅಲ್ಲ, ಇಷ್ಟುಕೊಂಡ ಗಿಫ್ಟ್ಸ್ ಬಂದಾವ. ಆ್ಯಂಡ್ ಇದು ಪೂಜೆ, ಒಟ್ಟು ಇಷ್ಟೆಲ್ಲ ಆತು ನೋಡ್ರಿಪ್ಪ. ಸೊ ಈಗ ನೆಕ್ಸ್ಟ್ ಏನಾಯ್ತು?
ನಿಂದ್ರೆ ನಿಂದ್ರೆ ತಡಿ ಅನ್ಸಕ್ಕ.
ನಿಮ್ಮ ಬಸ್ ನಿಂದು ಜಾಗ ಗೊತ್ತೈತಿಲ್ಲ? ಹ್ಞೂ, ಹೋರಿ. ಪ್ಯಾಟ್ಯಾಗ ಅಡ್ಡಾಡಕ್ಕದು ಹೋಗ್ಬೇಡ್ರಿ, ಹೊತ್ತು ಆ ಕ್ಯಾಸ. ನಾನು ದೌಡ್ನಾಗ ಗೂಡು ಸೇರ್ಕೋಬೇಕ.
ನಮ್ಮಮ್ಮನ ಮಾತು ಕೇಳಿಸ್ಕೊಂಡ್ರಿ ಅಂತಂತೇಳ ಅಂತ ಅನ್ಕೊಂಡನ್ರಿ. ನಮ್ಮಮ್ಮ ಎಷ್ಟು ಚಂದ ತನ್ನ ಮಗಳಿಗೆ ಬೆಳಕಿರ್ತಾ ಹೋಗ್ಬೇಕು, ಅಲ್ಲಲ್ಲಿ ಅಡ್ಡಾಡಕ್ಕೆ ಹೋಗ್ಬೇಡ ಪ್ಯಾಟಿ ಗಿಟಿಗೆ ಅಂತಂತೇಳಿ, ಜಲ್ದಿ ಸೇರ್ಕೊ ಗೂಡ ಅಂತೇಳಿ ಎಷ್ಟು ಚಂದ ಹೇಳ್ತಾಳೆ ನೋಡ್ರಿಪ್ಪ. ಸೊ this is what ಅಂದ್ರೆ ಇದೆಲ್ಲ ಏನಪ್ಪ ಅಂತಂದ್ರೆ ಒಂದು ನಿಜವಾದ ಪ್ರೀತಿಯನ್ನು ತೋರಿಸ್ತತಿ. ಆ್ಯಂಡ್ ಇಷ್ಟ ಅಲ್ಲ, ಈಗ ನೆಕ್ಸ್ಟ್ ಏನಾತಪ್ಪ ಅಂತಂದ್ರೆ ಇಲ್ಲೇ ಅವ್ರೇನು ಗೆಸ್ಟ್ ಬಂದಿರ್ತಾರಲ್ಲ, ಅವ್ರಿಗೆ ಮತ್ತೊಳ್ಳಿ ಸೀರೆಗಳನ್ನ ಕೊಟ್ಟು ಕಳ್ಸಾಕತ್ತಾರ. ಇವ್ರು ನಮ್ಮ ಅತ್ತಿ, ನಮ್ಮ ಮಾವ. ಅಂದ್ರೆ ಈ ಮನೆ ಓಪನಿಂಗ್ ಏನೈತಲ್ಲ, ಆ ಮನೆಯ ಮಾಲೀಕರು ಗೆಸ್ಟ್ಗಳಿಗೆ ಅಷ್ಟ್ರಿಗೂ ಸೀರೆಗಳನ್ನ ಕೊಟ್ಟು ಕೊಟ್ಟ ಕಳ್ಸಾಕತ್ತಾರ. ನಮ್ಮ ಅಷ್ಟು ನಮ್ಮ ನಾಲ್ಕು ಮಂದಿ ಅತ್ತಿಗಳಿಗೂ ಸೀರೆ ಕೊಟ್ಟು ಕೊಟ್ಟ ಕಳ್ಸಾಕತ್ತಾರ ನೋಡ್ರಿ. ಈ ಕಡೆ ಅಂತಾನು ಸೀರೆ ಇಸ್ಕೊಳ್ಳೋದು, ಈ ಕಡೆ ಅಂತಾನು ಗಿಫ್ಟ್ ಇಸ್ಕೊಳ್ಳೋದು, ಮತ್ತು ಈ ಕಡೆ ಅಂತಾನೆ ರಿವರ್ಸ್ ಗಿಫ್ಟ್ ಕೊಟ್ಟು ಕಳ್ಸಾಕತ್ತಾರ ಅಂತಾನೆ ನಿಮಗೆ ನಾ ಹೇಳ್ಬೋದು. ಸೊ ಈಗ ಮತ್ತೇನು ಇಲ್ರಿಪ್ಪ, ಇವತ್ತಿನ ಲಾಗ್ ಇಲ್ಲಿಗೆ ಇಷ್ಟಕ್ಕೆ ಮುಗಿಸ್ತಾನಂತ. ಸೊ 3 ದಿನದ ಲಾಗ್ ನಮ್ಗೆ ಇಷ್ಟ ಆತಂತೆ ಅನ್ಕೊಂಡನಿ. ಅಂದ್ರೆ ಅವತ್ತಿನ ದಿನದ ಗೃಹ ಪ್ರವೇಶದ ಲಾಗ್ ನಮ್ಗೆ ಇಷ್ಟ ಆದಂತೆ ಅನ್ಕೊಂಡನಿ. ನಂಗೆ ಸಾಧ್ಯ ಐತಲ್ಲ ಅಷ್ಟುಕೊಂಡ ಕವರ್ ಆಗೈತಿ, ಅಷ್ಟುಕೊಂಡು ನಿಮ್ಮ ಜೋಡಿ ಶೇರ್ ಮಾಡ್ಕೊಂಡೇನೆ ಅಂತ ಅನ್ಕೊಂತ ಇವತ್ತಿನ ಲಾಗ್ ಇಲ್ಲಿಗೆ ಮುಗ್ಸಾಕತ್ತಾನಿ. Thank you, thank you so much, bye, love you all. ಸಿಗ್ತಾನಂತ ನನ್ನ ಸೂಪರ್ ಡೂಪರ್ ಆದ ಲಾಗ್ನಾಗ.